ಮೊದಲನೇ ತ್ರೈಮಾಸಿಕದಲ್ಲಿ ಅಬಾರ್ಷನ್ ಏಕಾಗುತ್ತೆ? ಪ್ರೆಗ್ನೆನ್ಸಿ ಲಾಸ್ ಆದ ನಂತರ ನೀವು ಏನು ಮಾಡ್ಬೋದು? ಬನ್ನಿ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಮೊದಲನೇ 3 ತಿಂಗಳಲ್ಲಿ ಅಬಾರ್ಷನ್ ಆದರೆ ಅದನ್ನು ಮಿಸ್ಕ್ಯಾರೇಜ್ ಅಥವಾ ಪ್ರೆಗ್ನೆನ್ಸಿ ಲಾಸ್ ಅಂತ ಹೇಳ್ತೇವೆ. ಅಬಾರ್ಷನ್ ಏಕಾಯ್ತು, ನನ್ನಿಂದ ಏನಾದರೂ ತಪ್ಪಾಯ್ತಾ ಅಂತ ಅನೇಕ ಗರ್ಭಿಣಿ ಮಹಿಳೆಯರು ನನಗೆ ಸಾಮಾನ್ಯವಾಗಿ ಕೇಳೋ ಪ್ರಶ್ನೆ. ಮೊದಲನೇ ತ್ರೈಮಾಸಿಕದಲ್ಲಿ ಸರಿಸುಮಾರು 10-15% ಪ್ರೆಗ್ನೆನ್ಸಿ ಲಾಸ್ ಆಗುತ್ತೆ. ಅಬಾರ್ಷನ್ ಆಗೋದಕ್ಕೆ ಸಾಮಾನ್ಯವಾದ ಕಾರಣಗಳೆಂದರೆ ಭ್ರೂಣದಲ್ಲಿ ವರ್ಣತಂತುವಿನ ಸಮಸ್ಯೆ ಇದ್ದಾಗ, ಅಂದರೆ ಕ್ರೋಮೋಸೋಮಲ್ ಪ್ರಾಬ್ಲಮ್ಸ್ ಅಂತ ಹೇಳ್ತೇವೆ. ತಾಯಿಯ ದೇಹದಲ್ಲಿ ಹಾರ್ಮೋನ್ಸ್ಗಳ ವ್ಯತ್ಯಾಸ ಇದ್ದರೆ, ಗರ್ಭಾಶಯದ ಆಕಾರದಲ್ಲಿ ತೊಂದರೆಗಳಿದ್ರೆ ಅಥವಾ ಸೋಂಕಿದ್ರೆ, ಅನ್ಕಂಟ್ರೋಲ್ಡ್ ಡಯಾಬಿಟಿಸ್ ಮತ್ತು ಥೈರಾಯ್ಡ್ ಸಮಸ್ಯೆಗಳಿದ್ದಾಗ, ತೀವ್ರವಾದ ಮಾನಸಿಕ ಅಥವಾ ಶಾರೀರಿಕ ಒತ್ತಡವಿದ್ದಾಗ ಅಬಾರ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಎರಡಕ್ಕಿಂತ ಹೆಚ್ಚಿನ ಬಾರಿ ಅಬಾರ್ಷನ್ ಆದರೆ ಅದನ್ನು ರಿಕರೆಂಟ್ ಅಬಾರ್ಷನ್ ಅಂತ ಹೇಳ್ತೇವೆ. ಪ್ರೆಗ್ನೆನ್ಸಿ ಲಾಸ್ ಆದ ನಂತರ ನೀವು ಏನು ಮಾಡ್ಬೋದು? ಮುಖ್ಯವಾಗಿ ನೀವು ಆತ್ಮವಿಶ್ವಾಸ ಕಳೆದುಕೊಳ್ಬಾರ್ದು. ಮೊದಲನೇದಾಗಿ ಫರ್ಟಿಲಿಟಿ ಸ್ಪೆಷಲಿಸ್ಟ್ ಡಾಕ್ಟರ್ ಕನ್ಸಲ್ಟ್ ಮಾಡಬೇಕು. ಅವಶ್ಯಕತೆ ಇದ್ದರೆ ಅಲ್ಟ್ರಾಸೌಂಡ್ ಸ್ಕ್ಯಾನ್, ಬ್ಲಡ್ ಟೆಸ್ಟ್ ಮತ್ತು ಜೆನೆಟಿಕ್ ಟೆಸ್ಟ್ಗಳನ್ನು ಮಾಡಿಸಬೇಕಾಗುತ್ತೆ. ನಿಮಗೆ ಥೈರಾಯ್ಡ್ ಮತ್ತು ಡಯಾಬಿಟಿಸ್ ಇದ್ದರೆ ನೀವು ಕಂಟ್ರೋಲ್ ಮಾಡಲೇಬೇಕು. ಕೆಲವೊಮ್ಮೆ ಡಾಕ್ಟರ್ ಸಜೆಸ್ಟ್ ಮಾಡೋ ನ್ಯೂಟ್ರಿಷನ್ ಸಪ್ಲಿಮೆಂಟ್ಸ್ ಮತ್ತು ಮೆಡಿಸಿನ್ಗಳಿಂದ ಹೆಲ್ತಿ ಪ್ರೆಗ್ನೆನ್ಸಿ ಆಗೋದಕ್ಕೆ ಸಹಾಯ ಆಗುತ್ತೆ. ಅನೇಕ ಬಾರಿ ಪದೇ ಪದೇ ಅಬಾರ್ಷನ್ ಆದ ನಂತರ ಹೆಲ್ತಿ ಪ್ರೆಗ್ನೆನ್ಸಿ ಆಗೋದನ್ನು ನಾವು ನೋಡಿದ್ದೀವಿ. ಆದ್ದರಿಂದ don't lose hope.